ವೀಕ್ಷಕರೇ, ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಂತಹ ಕಠಿಣ ಸಮಸ್ಯೆ ಆದರೂ ಕೂಡ ಬೆಳಗ್ಗೆ ಎದ್ದ ಕೂಡಲೇ ರಾಘವೇಂದ್ರ ಸ್ವಾಮಿಗಳ ಈ ಒಂದು ಬೀಜ ಮಂತ್ರವನ್ನ ಐದು ಬಾರಿ ಜಪಿಸಿದರೆ ಸಾಕು. ಸ್ವಯಂ ರಾಘವೇಂದ್ರ ಸ್ವಾಮಿ ನಿಮ್ಮ ಬಳಿ ಬಂದು ನಿಮ್ಮ ನೆರವಿಗೆ ನಿಲ್ತಾರೆ, ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುತ್ತಾರೆ. ಇದು ಅಕ್ಷರಶಃ ಸತ್ಯ. ಯಾರು ರಾಯರ ಮೇಲೆ ಭಕ್ತಿಯಿಂದ ಮುಂಜಾನೆ ಈ ಮಂತ್ರವನ್ನ ಜಪಿಸಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ ಅಂತವರ ರಕ್ಷಣೆಗೆ ಸ್ವಯಂ ರಾಘವೇಂದ್ರ ಸ್ವಾಮಿ ಬರುತ್ತಾರೆ. ಅವರ ಸಮಸ್ಯೆ ಯಾವುದೇ ಇರಲಿ, ಎಂತಹ ಕಠಿಣ ಸಮಸ್ಯೆ ಇದ್ದರೂ ಕೂಡ ಅದನ್ನ ಪರಿಹಾರ ಮಾಡ್ತಾರೆ. ಬೆಳಗ್ಗೆ ಬೇಗ ಎದ್ದು ರಾಘವೇಂದ್ರ ಸ್ವಾಮಿಗಳ ಈ ಒಂದು ಬೀಜ ಮಂತ್ರವನ್ನ ಕೇವಲ ಐದು ಬಾರಿ ಜಪಿಸಿದರೆ ಸಾಕು. ರಾಘವೇಂದ್ರ ಸ್ವಾಮಿಗಳ ಪವಾಡವನ್ನ ನೀವು ಕಣ್ಣಾರೆ ನೋಡ್ತೀರಿ. ಮಂತ್ರವನ್ನ ನೀವು ಶ್ರದ್ಧಾ ಭಕ್ತಿಯಿಂದ ಜಪ ಮಾಡಿದ್ದೇ ಆದರೆ ಅದು ಖಂಡಿತವಾಗಿಯೂ ಅದರ ಶಕ್ತಿಯನ್ನ ನಿಮಗೆ ತೋರಿಸುತ್ತೆ. ಅದೇ ರೀತಿಯಾಗಿ ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಪವರ್ಫುಲ್ ಬೀಜ ಮಂತ್ರವನ್ನ ತಿಳಿಸಿಕೊಡ್ತಾ ಇದ್ದೀನಿ. ಇದನ್ನ ನೀವು ಬೆಳಗಿನ ಸಮಯದಲ್ಲಿ ಜಪಿಸಬೇಕು. ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಕೇವಲ ಐದು ಬಾರಿ ಜಪಿಸಿದರೆ ಸಾಕು. ನಿಮ್ಮ ಸಮಸ್ಯೆ ಏನೇ ಇರಲಿ, ರಾಘವೇಂದ್ರ ಸ್ವಾಮಿಗಳ ಪವಾಡದ ಶಕ್ತಿ ಏನು ಅಂತ ಕಣ್ಣಾರೆ ನೋಡ್ತೀರಿ. ಈ ಚಿಕ್ಕ ಮಂತ್ರವನ್ನ ಐದು ಬಾರಿ ಜಪಿಸಬೇಕು. ಆಮೇಲೆ ಆಗೋದೆಲ್ಲ ಪವಾಡ. ತಮಾಷೆ ಅನ್ಕೊಳ್ಬೇಡಿ. ರಾಘವೇಂದ್ರ ಸ್ವಾಮಿಗಳು ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪವರ್ಫುಲ್ ಮಂತ್ರವನ್ನ ಐದು ಬಾರಿ ಜಪಿಸಿ. ಎಂತಹ ಸಮಸ್ಯೆ ಇದ್ದರೂ ಶೀಘ್ರದಲ್ಲಿ ಪರಿಹಾರ ಆಗುತ್ತೆ. ನಿಂತು ಹೋದ ಕಾರ್ಯ ಯಾವುದೇ ಇರಲಿ ಪೂರ್ಣವಾಗುತ್ತೆ. ಹೌದು ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತ ಸಮಯದಲ್ಲಿ ಅಂದರೆ ಬೆಳಗಿನ ಜಾವ ಮೂರು ಮೂವತ್ತೈದರ ನಂತರ ಆರು ಗಂಟೆಯ ಒಳಗೆ ಪ್ರಕೃತಿಯಲ್ಲಿ ಎಲ್ಲ ದೇವಾನುದೇವತೆಗಳು ಸಂಚರಿಸುವ ಸಮಯ. ಈ ಶುಭ ಗಳಿಗೆಯಲ್ಲಿ ನೀವು ನಂಬಿದ ದೇವರ ಬಳಿ ಏನೇ ಪ್ರಾರ್ಥನೆ ಮಾಡಿಕೊಂಡರೂ ಅದು ಫಲಿಸದೇ ಇರಲಾರದು. ಅದರಲ್ಲಿಯೂ ರಾಘವೇಂದ್ರ ಸ್ವಾಮಿಗಳ ಈ ಬೀಜ ಮಂತ್ರವನ್ನ ಜಪಿಸಿದರೆ ನಿಮ್ಮ ಕೋರಿಕೆ ಏನೇ ಇದ್ದರೂ ಅದು ನೆರವೇರುತ್ತೆ. ಗುರು ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆ ಇಟ್ಟು ಭಕ್ತಿಯಿಂದ ಈ ಮಂತ್ರವನ್ನ ಜಪಿಸಬೇಕು. ಜಪಿಸುವಾಗ ಸ್ನಾನ ಮಾಡುವ ಅಗತ್ಯವಿಲ್ಲ, ಪೂಜೆ ಮಾಡುವ ಅಗತ್ಯವಿಲ್ಲ. ಬೆಳಗ್ಗೆ ಬೇಗ ಎದ್ದು ಕೂಡಲೇ ಜಪಿಸಬೇಕು. ಆದರೆ ಒಂದು ಷರತ್ತು, ಅಂದರೆ ಬೆಳಗ್ಗೆ ಆರು ಗಂಟೆಯ ಒಳಗೆ ಜಪಿಸಬೇಕು. ಯಾವುದೇ ಶುದ್ಧಾಚಾರ ಬೇಕಾಗಿಲ್ಲ. ಬೆಳಗ್ಗೆ ನೀವು ಎಲ್ಲಿ ಮಲಗಿರ್ತೀರಾ ಅಲ್ಲೇ ಎದ್ದು ಕುಳಿತುಕೊಂಡು ಜಪಿಸಿದರೆ ಸಾಕು. ಈ ಪವರ್ಫುಲ್ ಮಂತ್ರದಿಂದ ರಾಯರ ಅನುಗ್ರಹದಿಂದ ಅನೇಕ ಕಾರಣಗಳಿಂದ ವಿಘ್ನಗಳಿಂದ ನಿಂತು ಹೋದ ನಿಮ್ಮ ಕೆಲಸ ಪೂರ್ಣವಾಗುತ್ತೆ. ಎಲ್ಲ ರೀತಿಯ ನಿಮ್ಮ ಬೇಡಿಕೆ ಈಡೇರುತ್ತೆ. ತಡೆಯಲಾರದ ಕಷ್ಟ ಬಂದಿದ್ದರು, ಮುಟ್ಟಿದ್ದೆಲ್ಲ ಮಣ್ಣಾಗುತ್ತಿದ್ದರು, ದೌರ್ಭಾಗ್ಯ ಬೆನ್ನತ್ತಿದರೂ ಸ್ವಾಮಿಗಳ ಈ ಮಂತ್ರವನ್ನ ಜಪಿಸಿದರೆ ಸಾಕು. ನಿಮ್ಮನ್ನ ಕಾಡುತ್ತಿರುವ ಗ್ರಹ ದೋಷ, ಯಾವುದೇ ಇರಲಿ, ಮಂಗಳ ದೋಷ ಇರಲಿ, ಗ್ರಹ ದೋಷ ಇರಲಿ, ವಾಸ್ತು ದೋಷ ಇರಲಿ, ಎಲ್ಲವೂ ಕೂಡ ದೂರ ಆಗಿ ನೀವು ಬಯಸಿದಂತಹ ಜೀವನ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮೇಲೆ ಹಿತಶತ್ರುಗಳು ಯಾವುದೇ ರೀತಿ ಪ್ರಯೋಗ ಮಾಡಿದರೂ ಅವರಿಂದ ರಾಘವೇಂದ್ರ ಸ್ವಾಮಿಗಳ ಮೂಲಕ ಅನುಗ್ರಹದಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗಳನ್ನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನೀವೇ ಗತಿ ಅಂತ ಹೇಳಿ ಈ ಮಂತ್ರವನ್ನ ಜಪಿಸಿದರೆ ಸಾಕು, ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಖಂಡಿತವಾಗಿ ಅದು ಪರಿಹಾರ ಆಗುತ್ತೆ. ಹಾಗಾದರೆ ಆ ಮಂತ್ರ ಯಾವುದು, ಯಾವ ರೀತಿ ಜಪಿಸಬೇಕು, ಮಂತ್ರ ಜಪಿಸುವಾಗ ಯಾವ ತಪ್ಪನ್ನ ಮಾಡಬಾರದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ವಿಡಿಯೋ ನೋಡಿ. ನೀವು ಗುರು ರಾಘವೇಂದ್ರ ಸ್ವಾಮಿಗಳ ನಿಜವಾದ ಭಕ್ತರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ಕೋರಿಕೆ ಏನು ಅದನ್ನು ಕೂಡ ಕಮೆಂಟ್ ಮಾಡಿ. ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ವೀಕ್ಷಕರೇ, ರಾಘವೇಂದ್ರ ಸ್ವಾಮಿಗಳು ಅಕ್ಷರಶಃ ದೈವಾಂಶ ಸಂಭೂತರು. ಅದಕ್ಕೆ ಅವರನ್ನ ಕಲಿಯುಗದ ಕಾಮಧೇನು ಅಂತ ಕರೀತಾರೆ. ಹೀಗೆ ನಂಬಿದ್ದ ಭಕ್ತರನ್ನ ಉದ್ಧರಿಸುವ ಗುರು ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರ. ಇಂಥ ಮಹಿಮೆ ಇರುವ ರಾಯರ ಮಂತ್ರವನ್ನ ಮುಂಜಾನೆ ಜಪಿಸುವುದರಿಂದ ಎಲ್ಲೂ ಪರಿಹಾರ ಆಗದ ಸಮಸ್ಯೆ ಕೆಲವೇ ಗಂಟೆಗಳಲ್ಲಿ ಪರಿಹಾರ ಆಗುತ್ತೆ. ಇದು ತಮಾಷೆ ಅಲ್ಲ. ಭಕ್ತಿಯಿಂದ ಜಪಿಸಿ ನೋಡಿ, ಆಮೇಲೆ ನೀವೇ ಬಂದು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ತೀರಾ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಸಂತಾನ ಭಾಗ್ಯ ಇಲ್ಲದಿದ್ದರೆ ಸಂತಾನ ಭಾಗ್ಯ, ಉದ್ಯೋಗ ಹುಡುಕುತ್ತಿದ್ದವರಿಗೆ ಉದ್ಯೋಗ, ಹಣಕಾಸಿನ ಸಮಸ್ಯೆ ಎದುರಿಸುತ್ತಿದ್ದರೆ ಹಣಕಾಸಿನ ಅರಿವು ಪ್ರಾರಂಭವಾಗುತ್ತೆ. ಸಾಲದ ಸಮಸ್ಯೆ ಇದ್ದರೆ ನಾನಾ ಮಾರ್ಗಗಳಿಂದ ಹಣಕಾಸು ಹರಿದು ಬಂದು ಸಾಲದಿಂದ ಮುಕ್ತಿ ಸಿಗುವ ಹಾಗೆ ರಾಯರು ಮಾಡ್ತಾರೆ. ಮನೆಯಲ್ಲಿ ಸತಿಪತಿ ಜಗಳ, ಅತ್ತೆ ಸೊಸೆ ಜಗಳ, ಆರೋಗ್ಯ ಸಮಸ್ಯೆ ಯಾವುದೇ ಇದ್ದರೂ ರಾಘವೇಂದ್ರ ಸ್ವಾಮಿಗಳನ್ನ ಬೇಡಿಕೊಂಡರೆ ಸಾಕು, ಕೆಲವೇ ಗಂಟೆಗಳಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ವೈದ್ಯರಿಂದಲೂ ಗುಣಪಡಿಸಲಾಗದ ಸಮಸ್ಯೆ ಇದ್ದರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಪವಾಡದಿಂದ ಕಾಯಿಲೆ ದೂರವಾಗುತ್ತೆ. ಎಲ್ಲೂ ಪರಿಹಾರ ಆಗದ ಸಮಸ್ಯೆ ನಿಮ್ಮನ್ನ ಪದೇ ಪದೇ ಕಾಡ್ತಾ ಇದ್ದರೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಘವೇಂದ್ರ ಸ್ವಾಮಿಗಳನ್ನ ಮನಸ್ಸಿನಲ್ಲಿಯೇ ಸ್ಮರಿಸಿ ಸ್ವಾಮಿಗಳ ಪವರ್ಫುಲ್ ಮಂತ್ರವನ್ನ ಐದು ಬಾರಿ ಬೆಳಗ್ಗೆ ಜಪಿಸಬೇಕು. ಆದರೆ ಈ ಮಂತ್ರವನ್ನ ಜಪಿಸುವಾಗ ಕೆಲವೊಂದು ತಪ್ಪನ್ನ ನೀವು ಮಾಡಬಾರದು. ಆ ತಪ್ಪು, ಮುಖ್ಯವಾದ ತಪ್ಪು ಅಂದರೆ ಅಪನಂಬಿಕೆ. ಹೌದು, ತುಂಬಾ ಮಂದಿ ಅಪನಂಬಿಕೆಯಿಂದ ಪರೀಕ್ಷೆ ಮಾಡಿ ನೋಡೋಣ ಅಂತ ಮಂತ್ರವನ್ನ ಜಪಿಸುತ್ತಾರೆ. ದೇವರ ಮೇಲೆ ನಂಬಿಕೆ ಇರುವುದಿಲ್ಲ, ಭಕ್ತಿ ಇರುವುದಿಲ್ಲ. ಈ ರೀತಿಯಾಗಿ ಭಕ್ತಿ ಇಲ್ಲದೆ, ನಂಬಿಕೆ ಇಲ್ಲದೆ ದೇವರ ಮಂತ್ರ ಜಪಿಸಿದರೆ ಅದು ವ್ಯರ್ಥವಾಗುತ್ತೆ. ಜೊತೆಗೆ ಅಪನಂಬಿಕೆಯಿಂದ ಈ ಮಂತ್ರವನ್ನು ಜಪಿಸಿದರೆ ಇದು ನಿಮಗೆ ನಕಾರಾತ್ಮಕವಾಗಿ ಪರಿಣಾಮ ಬೀರುತ್ತೆ. ನಂಬಿಕೆ ಇದ್ದರೆ ಮಾತ್ರ ಈ ಮಂತ್ರವನ್ನ ಜಪಿಸಬೇಕು, ಇಲ್ಲ ಅಂದ್ರೆ ಜಪಿಸಬಾರದು. ಮತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸುವ ಮಂತ್ರ ಇದು. ಹಾಗಾಗಿ ಬೆಳಗ್ಗೆ ಆರು ಗಂಟೆಯ ಒಳಗೆ ಈ ಮಂತ್ರವನ್ನ ನೀವು ಜಪಿಸಬೇಕು. ಈ ಮಂತ್ರವನ್ನ ಜಪಿಸುವಾಗ ಯಾವುದೇ ಶುದ್ಧಾಚಾರ ಬೇಕಾಗಿಲ್ಲ, ಜಪ ಮಾಡುವ, ಪೂಜೆ ಮಾಡುವ ಅಗತ್ಯವಿಲ್ಲ, ಸ್ನಾನ ಮಾಡುವ ಅಗತ್ಯವಿಲ್ಲ. ಎಲ್ಲಿ ಮಲಗಿದ್ದೀರಾ ಅಲ್ಲೇ ಎದ್ದು ಕುಳಿತುಕೊಂಡು ಈ ಮಂತ್ರವನ್ನ ನೀವು ಮನಸ್ಸಿನಲ್ಲಿಯೇ ಜಪಿಸಬೇಕು. ಯಾವ ಕೆಲಸ ಯಾವ ಉದ್ದೇಶ ಆಗಬೇಕು, ಯಾವ ಅಪೂರ್ಣವಾದ ಕೆಲಸ ಪೂರ್ಣ ಆಗಬೇಕು ಅದನ್ನ ಸಂಕಲ್ಪಿಸಬೇಕು. ಸುಮಾರು ವರ್ಷಗಳಿಂದ ಮನೆ ಕಟ್ಟೋಕೆ ಪ್ರಯತ್ನ ಮಾಡ್ತಾ ಇದ್ದರೆ ಮನೆ ಆಗಬೇಕು, ಹಣಕಾಸಿನ ಸಮಸ್ಯೆಯಿಂದ ಮನೆ ಆಗ್ತಾ ಇಲ್ಲ, ನಮ್ಮ ಮನೆ ಪೂರ್ಣ ಆಗಬೇಕು ಅಂತ ರಾಯರ ಬಳಿ ಪ್ರಾರ್ಥಿಸಬೇಕು. ನಿಮ್ಮ ಮನೆ ಯಾವ ರೀತಿ ಬೇಗ ಸಂಪೂರ್ಣ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ತೀರಾ. ವೀಕ್ಷಕರೇ, ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ದರೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನ ಮರಿಬೇಡಿ. ವೀಕ್ಷಕರೇ, ಮೊದಲನೇದಾಗಿ ನೀವು ಬೆಳಗ್ಗೆ ಬೇಗ ಎದ್ದೇಳಬೇಕು. ಇದನ್ನ ನೀವು ಎಲ್ಲಿ ಮಲಗಿದ್ದೀರಾ ಅಲ್ಲೇ ಕುಳಿತುಕೊಂಡು ಕಣ್ಣು ಮುಚ್ಚಿಕೊಂಡು ಕೈ ಮುಗಿದುಕೊಂಡು ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿಕೊಂಡು ಈ ಮಂತ್ರವನ್ನ ಐದು ಬಾರಿ ಮನಸ್ಸಿನಲ್ಲಿಯೇ ಉಚ್ಚರಿಸಬೇಕು. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿನಂದಾಯ ಧೀಮಹಿ ತನು ರಾಘವೇಂದ್ರಾಯ ಪ್ರಚೋದಯಾತ್. ಈ ಮಂತ್ರವನ್ನ ಐದು ಬಾರಿ ಮನಸ್ಸಿನಲ್ಲಿಯೇ ಜಪಿಸಬೇಕು, ಬಾಯಿ ಬಿಟ್ಟು ಜಪಿಸಬಾರದು. ನಂತರ ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಣೆ ಮಾಡಿಕೊಂಡು ಯಾವ ಉದ್ದೇಶಕ್ಕಾಗಿ ರಾಯರನ್ನ ಸ್ಮರಣೆ ಮಾಡ್ತಿದ್ದೀರಾ, ಮಂತ್ರವನ್ನ ಜಪಿಸುತ್ತಿದ್ದೀರಾ, ಆ ಕೆಲಸವನ್ನ ಚಿತ್ರ ರೂಪದಲ್ಲಿ ನೋಡಬೇಕು. ಉದಾಹರಣೆಗೆ, ನಿಮ್ಮ ಮನೆ ಅರ್ಧಕ್ಕೆ ನಿಂತಿದ್ದರೆ ಅದು ಪೂರ್ಣ ಆಗಬೇಕು ಅಂತ ನೀವು ಬೇಡಿಕೆ ಇಟ್ಟಿದ್ದರೆ ನಿಮ್ಮ ಮನೆ ಸಂಪೂರ್ಣವಾಗಿ ಗೃಹ ಪ್ರವೇಶ ಆಗುವುದನ್ನ ನೀವು ಮನಸ್ಸಿನಲ್ಲಿಯೇ ಚಿತ್ರ ರೂಪದಲ್ಲಿ ಐದು ನಿಮಿಷ ಕಾಲ ಕಲ್ಪನೆ ಮಾಡಿಕೊಳ್ಳಬೇಕು. ನಂತರ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಧನ್ಯವಾದವನ್ನ ಹೇಳಬೇಕು. ಇದನ್ನ ಪ್ರತಿದಿನ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲವಾದರೆ ಪ್ರತಿ ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣದ ದಿನಗಳಲ್ಲಿ ತಪ್ಪದೆ ಮಾಡಬೇಕು. ಇದನ್ನ ಮಾಡುತ್ತಾ ಬನ್ನಿ. ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಯಾಗಿ ನಿಂತಿದ್ದ ಎಲ್ಲಾ ಕೆಲಸ ಕಾರ್ಯಗಳು ಯಾವ ರೀತಿ ಯಶಸ್ವಿಯಾಗುತ್ತೆ ಅನ್ನೋದನ್ನ ಕಣ್ಣಾರೆ ನೋಡ್ತೀರಿ. ಇದನ್ನ ನೀವು ನಿರ್ದಿಷ್ಟ ಉದ್ದೇಶಕ್ಕಾಗಿ ಜಪಿಸಬಹುದು ಅಥವಾ ಯಾವುದೇ ಉದ್ದೇಶ ಇಲ್ಲದೆ ರಾಯರ ಪ್ರೀತಿಗಾಗಿ ಪ್ರತಿದಿನ ಜಪಿಸಬಹುದು. ತುಂಬಾ ಅನುಕೂಲತೆಯನ್ನ ಪಡೆದುಕೊಳ್ತೀರಿ. ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ವಿಡಿಯೋವನ್ನ ಶೇರ್ ಮಾಡಿ, ತಪ್ಪದೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪವರ್ಫುಲ್ ಮಂತ್ರದ ಜೊತೆಗೆ ಬರ್ತೀನಿ. ಅದು ಮಿಸ್ ಆಗಬಾರದು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವುದನ್ನ ಮರಿಬೇಡಿ.